Hi friends, welcome back to our YouTube channel. ಇವತ್ತು ನಮ್ಮ ಗಾರ್ಡನ್ಗೆ ಬಂದಿದ್ದೀನಿ. ಸ್ವಲ್ಪ ಗಲೀಜಾಗ್ಬಿಟ್ಟಿದೆ ಗಾರ್ಡನ್ ಎಲ್ಲ. ಹೂವು ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಮನೇಲಿ ಪೂಜೆ ಇತ್ತು, ಸೊ ಹಾಗಾಗಿ. ಆದರೆ ಇಲ್ಲೆಲ್ಲ ಹಿಂಗಾಗ್ಬಿಟ್ಟಿದ್ದಾರೆ ಈ ಥರ ಎಲ್ಲ. ಎಲ್ಲ ಪ್ಲಾಸ್ಟಿಕ್ ಕೂಡ ಇಲ್ಲೇ ಎಸ್ಬಿಟ್ಟಿದ್ದಾರೆ. ಆಮೇಲೆ ಇದು ಒಂದು ಚಿಕ್ಕ ಗಿಡ. ಅದಾದಮೇಲೆ ಇದು ಮ್ಯಾಂಗೋ ಟ್ರೀ. ಇದು ಒಂದು ದಾಸವಾಳ ಗಿಡ, ಆಮೇಲೆ ತೆಂಗಿನ ಮರ. ಇದು ಒಂದು ದಾಸವಾಳ ಗಿಡ. ಅದಾದಮೇಲೆ ಇಲ್ಲೆಲ್ಲ ಇದೆ ಫ್ಲವರ್ಸ್ ಗಿಡ. ಚೆನ್ನಾಗಿತ್ತು ಮೊದಲೆಲ್ಲ, ಇವಾಗ ಆ ಥರ ಆಗಿಬಿಟ್ಟಿದೆ. ಆಮೇಲೆ ಮೇಲ್ಗಡೆ ಎರಡು ಪಾಟ್ಸ್ ಇಟ್ಟಿದ್ದೀವಿ. ಇಲ್ಲಿ ಕೂಡ ಸ್ವಲ್ಪ ತುಳಸಿದು ಮತ್ತು ಇದು ಒಂದು ಪಾಟ್ ಇಟ್ಟಿದ್ದೀವಿ. ಫ್ಲವರ್ಸ್ ಆಗಿದೆ. ನಮ್ಮ ತಮ್ಮ ಊರಿಂದ ಬಂದು ಸೀರಿಯಸ್ ಆಗಿ ಮಾತಾಡ್ತಿದ್ದಾನೆ. ಅವನಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಿರೋದು.
ನೀ ಟಿವಿ ನೋಡೋದು ಬಂದ್ ಮಾಡ್ತಾನ.
ಈಗ ಗೊತ್ತಾಗುತ್ತೆ ನೋಡಿ ಗೈಸ್. Thank you guys.